ನಿಮ್ಮ ಸಮಯ ಪಕ್ಕಾ ವಸೂಲಿ ಮಾಡೋಕೆ ಒಂದು ಒಳ್ಳೆಯ ಎಂಟರ್ಟೈನ್ಮೆಂಟ್ ಮೂವಿ ಅಂತ ಅನ್ಬೋದು ಈ ಮೂವಿ. ಹಾಯ್ ಎಲ್ಲರೂ ಹೇಗಿದ್ರೆ? ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತೊಂದು ಮಲಯಾಳಂ ಮೂವಿ ತೊಗೊಂಬಂದಿದ್ದೀನಿ ಗುರು. ಯಾವುದಪ್ಪ ಮೂವಿ ಅಂತಂದರೆ, ಮೂವಿ ನೇಮ್ ಕೇಳಿದ್ರೆ ವಿಚಿತ್ರ ಆಗ್ಬಿಡುತ್ತೆ. ಆದರೆ ಮಲಯಾಳಮಲ್ಲಿ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೋ ಗೊತ್ತಿಲ್ಲ. ಆದರೆ ಮೂವಿ ಕನ್ನಡದಲ್ಲಿ ಕೂಡ ಬಂದಿದೆ. ಮೂವಿ ನೇಮ್ ಹೇಳಬೇಕಂದ್ರೆ ಸಖತ್ತಾಗಿದೆ. ಮೂವಿ ನೇಮ್ ಹೇಳ್ಬೇಕಂದ್ರೆ ಬಾ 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 ಮೂವಿ ನೇಮ್ ಗುರು ಇದು. ಇದೇನೋ ಮೂವಿ ನೇಮ್ ಡಿಫ್ರೆಂಟ್ ಆಗಿದೆ. ಆದರೆ ಒಳ್ಳೆ ಕಾನ್ಸೆಪ್ಟ್ ಜೊತೆಗೆ ಬಂದಿದ್ದಾರೆ ಮಲಯಾಳಂ ಇಂಡಸ್ಟ್ರಿ ಅವರು. ಮಲಯಾಳಂ ಇಂಡಸ್ಟ್ರಿಯಲ್ಲಿ ತುಂಬ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿಗಳು ತುಂಬಾನೇ ಬರ್ತಾ ಇದ್ವು. ಆದರೆ ಇದೊಂದು ತುಬಲ್ ಮೇನ್ ಅಂತಂದ್ರೆ ಇದರಲ್ಲಿ ಇಬ್ ಈ ಎರಡು ಹೀರೋಗಳಿದ್ದಾರೆ, ಅವರು ಮೇನ್ ಹೀರೋಗಳು. ಅದರಲ್ಲಿ ಸ್ಪೆಷಲ್ ಆಗಿ ಹೇಳ್ಬೇಕಂತಂದ್ರೆ ಮೊನ್ನ ಮೋಹನ್ ಲಾಲ್ ಅವರು. ಮೋಹನ್ ಲಾಲ್ ಇದರಲ್ಲಿ ತುಂಬಾನೇ ಫಸ್ಟ್ ಹಾಫಲ್ಲಿ ಇರಲ್ಲ, ಸೆಕೆಂಡ್ ಹಾಫಲ್ಲಿ ಬರ್ತಾರೆ. ಅವ್ರ ಕ್ಯಾರೆಕ್ಟರ್ ಕೂಡ ಸೂಪರ್ ಆಗಿ ಬರ್ಕೊಂಡಿದ್ದಾರೆ, ಬೇರೆ ಲೆವೆಲ್ ಅಂತ ಹೇಳೋಕೆ. ಸುಮ್ಮನೆ ಕತೆ ಕಡೆಗೆ ಬರೋಣ ಗುರು. ಮೂವಿ ನೇಮ್ ಅವರು ಇವ್ರು ಹೇಳೋ ಬದಲಿ ಮೂವಿ ಕತೆ ಕಡೆನೆ ಬರೋಣ. ಮೂವಿ ಕತೆ ಯಾವ ತರ ನಿಮ್ಗೆ ಅನ್ಸುತ್ತೆ ಅನ್ನೋದರ ಬಗ್ಗೆ ಒಂದು ಸಣ್ಣ ಝಲಕ್ ಕೊಡ್ತೀನಿ. ಮೂವಿ ಕತೆ ಯಾವ ತರ ಇದೆ ಅಂತಂದ್ರೆ, ಒಂದು ಮಿನಿಸ್ಟರ್ ಆ ರಾಜ್ಯದ ಸಿ ನ ಕಿಡ್ನಾಪ್ ಮಾಡ್ಕೊಂಡು ಒಬ್ಬ ವ್ಯಕ್ತಿ ಹೋಗ್ತಾನೆ ಗುರು. ಅವನು ಯಾವ ತರ ಕಿಡ್ನಾಪ್ ಮಾಡ್ತಾನೆ ಅಂತಂದ್ರೆ, ಜನಗಳ ನಡುವೆನೆ, ಜನಗಳ ಮುಂದೆನೆ ಕಿಡ್ನಾಪ್ ಮಾಡ್ತಾನೆ ಗುರು. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮೂವಿ ನಿಜವಾದ ಸ್ಟೋರಿ. ಅದೊಂದು ಮಾಮೂಲಿ ಲೆವೆಲ್ ಅಂತೂ ಇರಲ್ಲ ಗುರು. ಪ್ರತಿಯೊಬ್ಬ ಯುವಕ ಯುವತಿ ಮತ್ತು ನಮ್ಮ ಜನಗಳೆಲ್ಲ ನೋಡುವಂಥ ಮೂವಿನೇ ಇದು. ಆ ಥರ ಎಕ್ಸ್ಪೀರಿಯನ್ಸ್ ನಮಗೆ ಕೊಡ್ತು. ಫಸ್ಟ್ ಹಾಫ್ ಮಾತ್ರ ಸೂಪರ್ ಥ್ರಿಲ್ಲಿಂಗ್ ಆಯಿತು. ಸೆಕೆಂಡ್ ಹಾಫ್ ಮಾತ್ರ ಕತೆ ಯಾವ ಥರ ಹೋಗುತ್ತೆ ಅಂತಂದರೆ ನಮಗೆ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ಕತೆ ಅಲ್ಲೇ ಸ್ಟಾರ್ಟ್ ಆಗೋದು. ಯಾವ ಥರ ಅವನು ಎದ್ರ ಸಂಬಂಧ ಈ ಥರ ಎಲ್ಲ ಮಾಡ್ದ ಅನ್ನೋದನ್ನ ಸೆಕೆಂಡ್ ಹಾಫಲ್ಲಿ ತೋರಿಸಿದ್ದಾರೆ. ಫಸ್ಟ್ ಹಾಫಲ್ಲಿ ನಮಗೆ ಟ್ವಿಸ್ಟ್ ಜೊತೆಗೆ ಟಿಫ್ಟು ಟ್ವಿಸ್ಟು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟು ನಮಗೆ ಒಂದು ಸ್ವಲ್ಪ ಸೈಫರ್ ಥ್ರಿಲ್ಲರ್ ಕೊಟ್ಟಿದ್ದಾರೆ ಫಸ್ಟ್ ಹಾಫಲ್ಲಿ. ಸೆಕೆಂಡ್ ಹಾಫಲ್ಲಿ ಅಷ್ಟು ಎಲ್ಲ ಕ್ಲಿಯರ್ ಕ್ಲಿಯರ್ ಕಟ್ ಆಗಿ ಹೇಳಿಬಿಟ್ಟಿದ್ದಾರೆ, ಈ ಥರ ಇತ್ತು, ಈ ಥರ ಇಲ್ಲ ಅಂತ. ಮತ್ತು ಸೆಕೆಂಡ್ ಹಾಫಲ್ಲಿ ಕೂಡ ಸೆಕೆಂಡ್ ಹಾಫಲ್ಲಿ ತುಂಬಾನೇ ಸಾಂಗ್ಸ್ ಬೆಟರ್ ಆಗಿದ್ದಾವೆ. ಫಸ್ಟ್ ಹಾಫಲ್ಲಿ ಒಂದು ಇಂಟರ್ವ್ಯೂ ಟೈಮಲ್ಲಿ ಕೂಡ ಒಂದು ಸಾಂಗ್ಸ್ ಇದೆ ಗುರು. ಅದಂತೂ ಫುಲ್ ಡಿ ಜೆ ಹಾಕಿ ಹಾಗೆ ಹಾಕ್ಬಿಡ್ತಾರೆ ಗುರು. ಮೂವಿ ಮಾತ್ರ ಸಖತ್. ನಮ್ಮ ಗಣಪ ಹಬ್ಬದ ಡಿ ಜೆ ಹೇಗೆ ಆಗ್ತಿರುತ್ತೆ ಆ ಥರನೇ ಎಕ್ಸ್ಪೀರಿಯನ್ಸ್ ಕೊಡ್ತು. ಮೂವಿ ಮಾತ್ರ ಸೂಪರ್ ಬೊಂಬಟ್ಟಾಗಿತ್ತು. ಒಂದೀಟು ಬೇಸರವಂತೂ ಆಗಲಿಲ್ಲ. ಫುಲ್ ಎಂಟರ್ಟೈನ್ಮೆಂಟ್ ಮೂವಿ ಅಂತ ಅನ್ಬೋದು. ನಿಮ್ಮ ಸಮಯ ಪಕ್ಕಾ ವಸೂಲಿ ಮಾಡೋಕೆ ಒಂದು ಒಳ್ಳೆಯ ಎಂಟರ್ಟೈನ್ಮೆಂಟ್ ಮೂವಿ ಅಂತ ಅನ್ಬೋದು ಈ ಮೂವಿ. ಬಾ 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 ಮೂವಿ ನೋಡಿ ಜೀ ಕನ್ನಡದಲ್ಲಿ. ಕನ್ನಡದಲ್ಲಿ ಕೂಡ ಇದೆ. ಮಲಯಾಳಂ ಮೂವಿ ಕನ್ನಡದಲ್ಲಿ ಕೂಡ ಡಬ್ಬಿಂಗ್ ಇದೆ. ಜಿ ಫೈವ್ ಅಲ್ಲಿ ಅವೈಲೇಬಲ್ ಇದೆ, ನೋಡಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ. ಮಮ್ಮೂಟಿ ಅವರ ಮೂವಿ ಅಂತೂ ಬೇರೆ ಲೆವೆಲು. ಅವರು ಅವರ ಡ್ಯಾನ್ಸ್, ಹಳೆ ಡ್ಯಾನ್ಸ್ಗಳಂತೂ ಬೇರೆ ಲೆವೆಲು. ಆ ಕಾರ್ ಸೀಸಿಂಗ್ ಇದೆ ಗುರು. ಆ ಕಾರ್ ಬಗ್ಗೆ ಒಂದು ಮಾಹಿತಿ ಕೂಡ ಕೊಡ್ತಾರೆ, ಯಾವ್ದಾವ್ದು ಪಿಕ್ಚರಲ್ಲಿ ಈ ಕಾರ್ಗಳನ್ನ ಬಳಸಿದ್ದಾರೆ ಅಂತ. ಅದಂತೂ ಬೇರೆ ಲೆವೆಲ್ ಅಂತ ಅನ್ಬೋದು. ಎಲ್ಲ ಕಾರ್ಸ್ಗಳು ಕೂಡ ತಮಿಳ್ ಇಂಡಸ್ಟ್ರಿ, ಮಲಯಾಳಂ ಇಂಡಸ್ಟ್ರಿಯಲ್ಲಿ ಯಾವ್ಯಾವ ಕಾರ್ ಬಳಸಿದ್ದಾರೆ ಅನ್ನೋದನ್ನ ಆ ಕಾರ್ಗಳು ಎಲ್ಲ ಅಲ್ಲಿ ಸಿಗುತ್ತೆ ಗುರು. ಮೈಂಡ್ ಬ್ಲೋವಿಂಗ್ ಅಂತ ಅನ್ಬೋದು ಸೀನ್ಗಳಂತೂ. ಬಿ ಜಿ ಎಂ ಕೂಡ ಮಸ್ತಾಗಿದೆ. ಒಂದು ಫನ್ ಎಂಟರ್ಟೈನ್ಮೆಂಟ್ ಮೂವಿ ನಿಮಗೆ ಬೇಕು ಅಂದ್ರೆ ಈ ಮೂವಿ ರೆಕಮೆಂಡ್ ಮಾಡ್ತಾ ಇದ್ದೀನಿ, ನೋಡಿ ಚೆನ್ನಾಗಿದೆ ಗುರು. ಫಸ್ಟ್ ಟೈಮ್ ಬಂದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ಥರ ಡಬ್ಬಿಂಗ್ ಮೂವೀಸ್ಗಳ ಬಗ್ಗೆ ನಿಮಗೋಸ್ಕರ ಮಾಹಿತಿ ತೊಗೊಂಡ್ ಬರ್ತಾ ಇರ್ತೀನಿ ಅಂತ ಹೇಳ್ತಾ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಗುರು.